S S L C ಪರೀಕ್ಷೆಯ ಎಲ್ಲಾ ವಿಷಯಗಳಲ್ಲೂ ಕೂಡ ಫೇಲ್ ಆದಂತ ಮಗ ಮಗನನ್ನ ಉತ್ತೇಜಿಸೋದಕ್ಕೆ ಅಂತ ಕೇಕ್ ಕಟ್ ಮಾಡಿ ಸಂಭ್ರಮಿಸಿದ ತಂದೆ. ಬಾಗಲಕೋಟೆ ವಿದ್ಯಾರ್ಥಿ ಅಭಿಷೇಕ್ ಚೊಳಚಗುಡ್ ಫೇಲ್ ಆಗಿದ್ದು ಮಗನಿಗೆ ಕೇಕ್ ತಿನ್ನಿಸಿ ಧೈರ್ಯ ಹೇಳಿದ್ದಾರೆ ಆತನ ತಂದೆ. ಉತ್ತೇಜಿಸೋದಕ್ಕೆ ಅಂತ ಕೇಕ್ ಕಟ್ ಮಾಡಿ ತಂದೆ ಸಂಭ್ರಮಿಸಿರೋದು. ಬಾಗಲಕೋಟೆ ವಿದ್ಯಾರ್ಥಿ ಅಭಿಷೇಕ್ ಚೊಳಚಗುಡ್ ಫೇಲ್ ಆಗಿರೋದು. ಆ ಫೇಲ್ ಆದ್ರೂ ಕೂಡ ಈ ರೀತಿ ಕೇಕ್ ಕಟ್ ಮಾಡಿ ಸಂಭ್ರಮಿಸಿ ಆತನಿಗೆ ಧೈರ್ಯ ತುಂಬಿದ್ದಾರೆ. ಕುಟುಂಬಸ್ಥರು ಸಾಥ್ ಕೊಟ್ಟಿದ್ದಾರೆ.
ನೀವು ತಿನ್ನಿಸ್ರಿ ಅಕ್ಕಾರ.
ಆರ್ನೂರ ಇಪ್ಪತ್ತೈದಕ್ಕೆ ಇನ್ನೂರು ಅಂಕ ಪಡೆದು ಮೂವತ್ತೆರಡು ಪರ್ಸೆಂಟ್ ಪಡ್ಕೊಂಡು ಎಲ್ಲ ಸಬ್ಜೆಕ್ಟ್ಗಳಲ್ಲೂ ಫೇಲ್ ಆಗಿರೋದು.
ಎಕ್ಸಾಮ್ನಾಗ ಫೇಲ್ ಆದ್ರೆ ಬೇಜಾರು ಮಾಡ್ಕೋಬೇಡ. ಇನ್ನು ಮುಂದೆ ಎಕ್ಸಾಮ ಚೆನ್ನಾಗಿ ಓದಿ ಕಟ್ಟಿ ಚೆನ್ನಾಗಿ ಅಭ್ಯಾಸ ಮಾಡಿ ಪಾಸಾಗು. ಹಾಂ, ಯಾವುದು
ಅಷ್ಟ ತೋರ್ಸು.
ಅಲ್ಲಿ ನೀವು ಅಲ್ಲೇ ನಿಲ್ರಿ ಅಕ್ಕಾರ. ನೀವು ತಿನ್ನಿಸ್ರಿ ಅಕ್ಕಾರ.
ಎಕ್ಸಾಮ್ನಾಗ ಫೇಲ್ ಆದ್ರೆ ಬೇಜಾರು ಮಾಡ್ಕೋಬೇಡ. ಇನ್ನು ಮುಂದೆ ಎಕ್ಸಾಮ ಚೆನ್ನಾಗಿ ಓದಿ ಕಟ್ಟಿ ಚೆನ್ನಾಗಿ ಅಭ್ಯಾಸ ಮಾಡಿ ಪಾಸಾಗು. ಹಾಂ, ಯಾವುದು.
ಅಷ್ಟ ತೋರ್ಸು.
ಅಲ್ಲಿ ನೀವು ಅಲ್ಲೇ ನಿಲ್ರಿ ಅಕ್ಕಾರ.
ಸ್ಪರ್ಧಾತ್ಮಕ ಯುಗದಲ್ಲಿ ಏನು ಅಂಕಗಳೇ ಮುಖ್ಯ ಅನ್ನುವಂತ ರೀತಿಯಲ್ಲಿ ಜನರು ಇರುವಂತದ್ದು. ಅದಕ್ಕೆ ಉದಾಹರಣೆ ಅಂತಂದ್ರೆ ಅದು ಬಾಗಲಕೋಟೆ ಜಿಲ್ಲೆಯ ಯಲ್ಲಪ್ಪ ಚೊಳಚಗುಡ್ಡ ಅವರ ಕುಟುಂಬನೇ ಸಾಕ್ಷಿ ಅಂತಾನೆ ಹೇಳ್ಬೇಕಾಗತ್ತೆ. ನಿನ್ನೆ ತಾನೇ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಫಲಿತಾಂಶ ಆಗಿತ್ತು. ಆ ಸಂದರ್ಭದಲ್ಲಿ ಅಭಿಷೇಕ್ ಚೊಳಚಗುಡ್ಡ ಅಂತಕ್ಕಂಥ ವಿದ್ಯಾರ್ಥಿ ಕೂಡ ಏನು ಪರೀಕ್ಷೆಯಲ್ಲಿ ಪರೀಕ್ಷೆಯನ್ನ ಬರೆದಿದ್ದ. ಆ ಪರೀಕ್ಷೆ ಬರೆದಂತ ಸಂದರ್ಭದಲ್ಲಿ ಆರು ವಿಷಯಗಳಲ್ಲಿ ಅನುತ್ತೀರ್ಣನಾಗಿರ್ತಕ್ಕಂಥ ಏನು ಅಭಿಷೇಕ್ ಚೊಳಚಗುಡ್ಡಿದ್ದಾನೆ. ನೀವು ನೋಡ್ಬೋದು ದೃಶ್ಯಾವಳಿಗಳಲ್ಲಿ ಇವರು ಕೇಕ್ ಕಟ್ ಮಾಡಿ ಅವನನ್ನ ಮನವೊಲಿಸುವಂತ ಕೆಲಸ, ಅದರ ಜೊತೆಗೆ ಅವನಿಗೆ ಆತ್ಮಸ್ಥೈರ್ಯವನ್ನ ತುಂಬುವಂತ ಕೆಲಸವನ್ನ ಕುಟುಂಬಸ್ಥರು ಮಾಡ್ತಿರುವಂತದ್ದು. ಅಂದ್ರೆ ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಮಕ್ಕಳನ್ನ ಓದಿಸಿದ್ರೆ ಮಾತ್ರ ನಮಗೆ ಮಕ್ಕಳ ಭವಿಷ್ಯದ ಜೊತೆಗೆ ತಾವು ನಿಂತಿದ್ದೀರಿ, ನಿಮ್ಮ ಕುಟುಂಬಸ್ಥರು ನಿಂತಿದ್ದಾರೆ. ಈ ಇದು ಎಲ್ಲ ನೋಡೋದಾದ್ರೆ ರಾಜ್ಯಕ್ಕೆ ಒಂದು ಶ್ಲಾಘನೀಯ ಅಂತಕ್ಕಂಥ ಮಾತನ್ನ ಹೇಳ್ತೀನಿ. ಯಾವ ರೀತಿ ನಿಮ್ಮ ಮಗನಿಗೆ ಒಂದು ಸ್ಥೈರ್ಯವನ್ನ ತುಂಬಿದ್ರಿ, ಯಾವ ರೀತಿ ಅವ ಮನೆಯಲ್ಲಿ ಆ ಅನುತ್ತೀರ್ಣ ಆದ್ರಿಂದ ಎಷ್ಟು ಫೇಲ್ಯೂರ್ ಅನ್ಸ್ಕೊಂಡಿದ್ದ, ಈ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಿ?
ಫೇಲ್ ಆಗಿದ್ದ ಅಂತೇಳಿ ನನಗೇನು ಹೇಳಿದ್ದಿಲ್ಲ. ನಾ ಬಂದು ಕೇಳಿದೆ, ಮನೆಯಲ್ಲಿ ಮಲ್ಕೊಂಡಿದ್ದ ಅವನು. ಮಲ್ಕೊಂಡ ತಕ್ಷಣ ಕೇಳಿದೆ, ಯಾಕಪ್ಪ ಏನಾಯಿತು ಅಂತ. ರಿಸಲ್ಟ್ ಫೇಲ್ ಆಗೈತಿ, ದೋಸ್ತರೆಲ್ಲ ಫೋನ್ ಹಚ್ಚಾಕತ್ತಾರ, ಹಚ್ಚಿ ಹಿಂಗೆ ಕೇಳಾಕತ್ತಾರ, ನನಗೆ ಅಸಹ್ಯ ಆಗೈತಿ, ಒಂಥರ ಮಾನಸಿಕ ರೂಪದಾಗ ಮಕ್ಕೊಂಡಿದ್ದ. ಏನಿಲ್ಲಪ್ಪ, ಬೇಜಾರು ಮಾಡ್ಕೋಬೇಡ, ಇದೇನು ಪರೀಕ್ಷೆನ ಏನು ನಿನ್ನ ಜೀವನ ಅಲ್ಲ, ಅದು ಅದನ್ನ ಬಿಟ್ಟು ಐತಿ ಪರೀಕ್ಷೆ ಮುಂದೆ ಬರೆಯೋದು ಐತಿ, ಎಲ್ಲ ಮಾಡ್ಬೋದು. ನಾಳೆ ನಿನ್ನ ನಿನ್ನ ಕಾಲ ಮೇಲೆ ನಿಂದಿರ್ಬೇಕಂದ್ರೆ ನೀ ದುಡಿದು ಮಾಡಿದ್ರೆ ಆಕೈತಿ. ಈಗೇನು ನೌಕರಿ ಏನು ಸಿಗುವುದಿಲ್ಲ, ಏನು ಡಿಗ್ರಿ ಕಲ್ತವ್ರು ಎಲ್ಲರೂ ನೌಕರಿ ಮಾಡಂಕತ್ತಿಲ್ಲ. ಮತ್ತು ರೈತರಾದ್ರೂ ನೋಡ್ರಿ, ಹೊಲದಲ್ಲಿ ಮಾಡ್ತಿರ್ತಾರೆ, ಅವರು ಕಲ್ತಿರಂಗಿಲ್ಲ ಜಾಸ್ತಿ, ಆದ್ರೆ ನಡೀತಿರ್ತೈತಿ, ಅವರೇ ನಮ್ಗೆ ಅನ್ನ ಹಾಕ್ತಿರ್ತಾರೆ ರೈತರು. ಹಿಂಗಾಗಿ ಅದನ್ನು ನೋಡಿಕೊಂಡು ನಮ್ಮ ಹೊಲ ಅದಾವು, ಮಾಡ್ಕೊಂಡು ಮಾ ನಾವು ದುಡ್ಕು ತಿನ್ಬೋದು. ಅದಕ್ಕೆ ಈ ಎಕ್ಸಾಮ ಏನು ಮುಖ್ಯ ಅಲ್ಲಪ್ಪ, ದುಡುನು ತಿನ್ನಕ್ಕೆ ಬರ್ತೈತಿ, ಏನು ತಲೆ ಕೆಡ್ಸೋಬೇಡ ಅಂತೇಳಿ ಅವ್ನಿಗೆ ಒಂದು ಸ್ವಲ್ಪ ಕೇಕ್ ತಂದು ಅವ್ನಿಗೆ ಒಂಥರ ಪ್ರೋತ್ಸಾಹ ಮಾಡಿ ಅವ್ನಿಗೆ ಒಂಥರ will power ಮಾಡಿದಂಗೆ ಮಾಡಿದ್ದೀನಿ.
ಮುಂದಿನ ದಿನಮಾನಗಳಲ್ಲಿ ಯಾವ ರೀತಿಯಾಗಿ ಆ, ಇದನ್ನ ಮುನ್ನೆಲೆಗೆ ತಗೊಂಬಂದು ಮುಂದಿನ ಆ, ವಿದ್ಯಾಭ್ಯಾಸವನ್ನು ಯಾವ ರೀತಿ ಮಾಡ್ತೀಯ ಅನ್ನೋದು ಹೇಳೋದಾದ್ರೆ?
ಈಗ ನಾನೆಲ್ಲ ಫೇಲ್ ಆಗಿನಲ್ಲ ಸರ್, ಈಗ ಎಲ್ಲ ಕಟ್ಟಿ ಬರಿಬೇಕಂತ ಇದು ಮಾಡೀನಿ ಸರ್. ಮುಂದೆ ನಾನು ಈಗ ಎಕ್ಸಾಮಲ್ಲಿ ಫೇಲ್ ಆಗಿರ್ಬೋದು, ಬಟ್ ಲೈಫಲ್ಲಿ ಫೇಲ್ ಆಗಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್.
ಮತ್ತು ನಿನ್ನೆ ಕೂಡ ನಾನು ತುಂಬಾ ನರ್ವಸ್ ಆಗಿದ್ದೆ, ತುಂಬಾ ಡಲ್ ಆಗಿ ಕೂತಿದ್ದೆ. ನಂಗೆ ಗೊತ್ತಿರಲಿಲ್ಲ, ಅಪ್ಪರಿಗೆ ಹೇಳಿದ್ದಿಲ್ಲ ನಾನು. ಅದಕ್ಕೆ ಆಮೇಲೆ ಬಂದ ಕೂಡಲೇ ಹೇಳಿದೆ, ಅಪ್ಪಾಜಿ ಈ ರೀತಿ ಫೇಲ್ ಆಗಿದ್ದೀನಿ ಅಂತ ಹೇಳಿದೆ. ಅದಕ್ಕೆ ಅವರು ಏನು ತಲೆ ಕೆಡಿಸ್ಕೋಬೇಡ, ಮತ್ತೆ ಕಟ್ಟಿ ಬರೆಯಂತೆ ಅಂತ ತುಂಬ ಪ್ರೋತ್ಸಾಹ ಕೊಟ್ಟರು. ತುಂಬಾ ಖುಷಿ ಆಯಿತು. ಆಮೇಲೆ ನನಗೆ ಗೊತ್ತಿರಲಿಲ್ಲ ಸರ್ಪ್ರೈಸ್ ಕೊಡ್ತಾರಂತ. ಎಲ್ಲರೂ ಬಂದು ಅಪ್ಪಾಜಿ ಕೇಕ್ ತಂದು ಸರ್ಪ್ರೈಸ್ ಕೊಟ್ಟರು. ತುಂಬಾ ಖುಷಿ ಆಯಿತು ಸರ್. ಮತ್ತು ನಾ ಎಕ್ಸಾಮಲ್ಲಿ ಫೇಲ್ ಆಗಿರ್ಬೋದು, ಬಟ್ ಲೈಫಲ್ಲಿ ಫೇಲ್ ಆಗಲ್ಲ ಅಂತ ಹೇಳ್ತೀನಿ.
ಇದು ಆ, ಏನಪ್ಪಾ ಅಭಿಷೇಕ್ ಹೇಳ್ತಿರುವಂಥದ್ದು, ರಾಜ್ಯವೇ ನಾನು ಒಂದು ಸಾಧನೆ ಮಾಡಿ ತೋರಿಸ್ತೀನಿ ಅನ್ನುವಂಥ ಧೈರ್ಯದೊಂದಿಗೆ ಇವತ್ತು ಟಿವಿ ಫೈವ್ ಜೊತೆ ಹಂಚ್ಕೊಂಡಿರುವಂಥದ್ದು.